Audio Jungle.
Tej Prabhu breaking news, Tej Prabhu breaking news ಬರ್ತಾ ಇದೆ ನೋಡಿ. ಸಂಕೇಶ್ವರದ ಹಿರಿಯ ಮಾರ್ಗದರ್ಶಕರು ಹಾಗೂ ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಅಪ್ಪ ಸಾಹೇಬ್ ಶಿರ್ಕೋಳಿ ಅಣ್ಣ ಕ್ರಿಕೆಟ್ ಆಡುತ್ತಿರುವುದನ್ನು ನೋಡೋಣ ಬನ್ನಿ. ಶ್ರೀ ಅಪ್ಪ ಸಾಹೇಬ್ ಶಿರ್ಕೋಳಿ ಅಣ್ಣ ಕ್ರಿಕೆಟ್ ಆಡುತ್ತಿರುವುದನ್ನು ನೋಡೋಣ ಬನ್ನಿ. Tej Prabhu breaking news, Tej Prabhu breaking news ಬರ್ತಾ ಇದೆ ನೋಡಿ. ಸಂಕೇಶ್ವರದ ಹಿರಿಯ ಮಾರ್ಗದರ್ಶಕರು ಹಾಗೂ ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಅಪ್ಪ ಸಾಹೇಬ್ ಶಿರ್ಕೋಳಿ ಅಣ್ಣ ಕ್ರಿಕೆಟ್ ಆಡುತ್ತಿರುವುದನ್ನು ನೋಡೋಣ ಬನ್ನಿ. ಶ್ರೀ ಅಪ್ಪ ಸಾಹೇಬ್ ಶಿರ್ಕೋಳಿ ಅಣ್ಣ ಕ್ರಿಕೆಟ್ ಆಡುತ್ತಿರುವುದನ್ನು ನೋಡೋಣ ಬನ್ನಿ. ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಸಂಕೇಶ್ವರ್ ಇವರಿಂದ ಸಂಕೇಶ್ವರ ನಗರದಲ್ಲಿ ಶಂಕರ್ಲಿಂಗ್ ಜಾತ್ರೆ ನಿಮಿತ್ತವಾಗಿ ಮುಕ್ತ tennis ball half pitch cricket ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. ಗಡಿಂಗ್ಲಜ್ ನಾಕಾ, ನಮಾಜ್ಮಾಳ್, ಮಹಾದೇವ್ ನಗರ್ ಸಂಕೇಶ್ವರದಲ್ಲಿ ಈ ಒಂದು ಹಾಫ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿಗಳು ಯಶಸ್ವಿಯಾಗಿ ಜರುಗಿದವು. ಪ್ರಥಮ ಬಹುಮಾನ ಹನ್ನೊಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿ ಮತ್ತು ಟ್ರೋಫಿ. ಇದನ್ನು ಸನ್ಮಾನ್ಯ ಶ್ರೀ ಶಿವಪುತ್ರಪ್ಪ ಉರ್ಫ ಅಪ್ಪ ಸಾಹೇಬ್ ಶಿರ್ಕೋಳಿ, ಅಧ್ಯಕ್ಷರು, ವೀರಶೈವ ಸಮಾಜ ಸಂಕೇಶ್ವರಿ ಇವರ ವತಿಯಿಂದ ಇಡಲಾಗಿತ್ತು. ಇದು ನರ್ಸಿಂಗ್ಪುರದ ಟೀಮ್ ಪ್ರಥಮ ಬಹುಮಾನವನ್ನು ಗೆದ್ದುಕೊಂಡಿದೆ. ದ್ವಿತೀಯ ಬಹುಮಾನ ಏಳು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಮತ್ತು ಟ್ರೋಫಿ ಶ್ರೀ ಸದ್ದಾಂ ಎಸ್ ಕಮ್ತೆ ಸಂಕೇಶ್ವರ್ ಇವರಿಂದ. ದ್ವಿತೀಯ ಬಹುಮಾನವನ್ನು ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಎರಡನೇ ಬಹುಮಾನವನ್ನು ಪಡೆದುಕೊಂಡಿರುತ್ತದೆ. ಮೂರನೇ ಬಹುಮಾನ ಐದು ಸಾವಿರದ ಐದುನೂರ ಐವತ್ತೈದು ರೂಪಾಯಿ ಶ್ರೀ ಸಲೀಂ ಕರ್ನಾಚಿ, ತರಕಾರಿ ವ್ಯಾಪಾರಸ್ಥರು, ಸಂಕೇಶ್ವರ್ ಇವರು ಕೊಡಮಾಡುವ ಈ ಬಹುಮಾನವನ್ನು ಮದನಿ ಬಾಯ್ಸ್ ಬೆಳಗಾವಿ ಈ ತಂಡವು ಪಡೆದುಕೊಂಡಿರುತ್ತದೆ. ನಾಲ್ಕನೇ ಬಹುಮಾನ ಮೂರು ಸಾವಿರದ ಮೂರುನೂರ ಮೂವತ್ತು ಮೂವತ್ತ್ಮೂರು ರೂಪಾಯಿ ಮನೋಳಿ ಆಟೋ ಹಬ್ ಸಂಕೇಶ್ವರ್ ಇವರಿಂದ ಕೊಡಮಾಡಿ ಮಾಡಲಾಗಿತ್ತು. ಇದನ್ನು ಕಮ್ತೆ ಬ್ರದರ್ಸ್ ಸಂಕೇಶ್ವರ್ ಟೀಮವು ನಾಲ್ಕನೇ ಬಹುಮಾನವನ್ನು ಪಡೆದುಕೊಂಡಿರುತ್ತದೆ. ಈ ಎಲ್ಲ ಟ್ರೋಫಿ ವಿತರಕರು ಸಂತೋಷ್ ಮುಡುಸಿ, ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇವರು ಕೊಡಮಾಡಿದ್ದರು. ಕಮಿಟಿಯ ಸಹಾಯ ಮಾಡಿದವರು ಜಯಪ್ರಕಾಶ್ ಕರಜ್ಗಿ, ಮಂದಾರ್ ಹವ ಡಾಕ್ಟರ್ ಮಂದಾರ್ ಹವಳ್, ವಿನೋದ್ ನಾಯ್ಕ್, ಶಾದಾಬ್ ಶೇಖ್ಜಿ, ದಿಲೀಪ್ ಹೊಸ್ಮನಿ, ಕುಮಾರ್ ಕಬ್ಬೂರಿ, ಆಸಿಫ್ ಕಮ್ತೆ, ಪುಟ್ಟರಾಜ್ ಹಿರೇಮಠ್, ದಸ್ತ್ಕೀರ್ ತೇರ್ನಿ, ಪ್ರವೀಣ್ ನೇಸ್ರಿ, ಮಮ್ಮು ಸಾಬ್ ಮುಲ್ಲಾ ಉರ್ಫ್ ನಿರ್ಲಿ, ನಾಗರಾಜ್ ಸಂಗಾಯಿ, ಮಹೇಶ್ ಹಟ್ಟಿಹೊಳಿ, ದಾನೇಶ್ವರಿ ಮೆಡಿಕಲ್ಸ್, ರಾಜಶೇಖರ್ ದೇಸಾಯಿ ಹೀಗೆ ಸಹಾಯ ಸಹಕಾರ ನೀಡಿರುತ್ತಾರೆ. ಇವರೆಲ್ಲರಿಗೆ ಅಭಿನಂದನೆಗಳನ್ನು ಫ್ರೆಂಡ್ಸ್ ಪ್ರೀಮಿಯರ್ ಲೀಗ್ ಇವರು ತಿಳಿಸಿರುತ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಯಶಸ್ವಿಯಾಗಿ ಸಹಾಯ ಸಹಕಾರ ಮಾಡಿದಂಥ ಫ್ರೆಂಡ್ಸ್ ಪ್ರೀಮಿಯರ್ ಲೀಗದ ಎಲ್ಲ ಸದಸ್ಯರಿಗೆ, ಎಲ್ಲ ಕ್ರಿಕೆಟ್ ಪಟುಗಳಿಗೆ ಅಭಿನಂದನೆಗಳು. TEJ PRABHU NEWS, Sankeshwar.
ದಯಮಾಡಿ ಫೋಟೋಗಳನ್ನು ತಕ್ಕೊಳ್ಬೇಕು.
यहाँ आओ जी, आगे आगे आओ। ये सब तरह बुला दो।
ಪರೇಡ್ ಕಮಿಟಿ ಕುತುಬುದ್ದೀನ್ ಕಮ್ತೆ ಅವರು ಕೂಡ ನೀಡಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಸಂತೋಷ್ ಅಣ್ಣ ಬಿರಾದ ಸಂತೋಷ್ ಅಣ್ಣ ಬಿರಾದ ಅವರು ಕೂಡ ಹೋಗಿ ಪಡ್ಕೊಳ್ಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ये नीचे बैठो, नीचे बैठो, यहाँ बैठो, यहाँ बैठो, सब जने बैठो, सामने बैठो, बैठो सामने बैठो, बैठो सामने। ये जा बैठे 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 बैठो, सामने फोटो निकलता है। चाचा अंदर आओ। ये खुद को खुद को किसने इधर इधर अंदर आओ। ये खुद इधर
अಣ್ಣ ಜರ ಇದು ಖುಲ್ಲಾ ಏ ಪಿಚ್ಚೆ ಬಾಕಿಲಿ ಪಿಚ್ಚೆ ಸರ್
हाँ ये चक लियो तो चक पकड़ो हाथ में, चक पकड़ो, चक। ये बैठ नीचे, नीचे बैठ।
ಪ್ರಥಮ ಬಹುಮಾನವನ್ನು ಚಿಕನ್ ನರಸಿಂಹಪುರ ಚಾಂಪಿಯನ್ ತಂಡದ. ಹಾಗೆ ಮತ್ತೊಮ್ಮೆ ನಾನು ಪರೋಕ್ಷವಾಗಿ ಮತ್ತು ನೇರವಾಗಿ ಈ ಒಂದು ಟೂರ್ನಮೆಂಟ್ಗೆ ಸಹಕಾರ ಮಾಡಿದಂತ ಎಲ್ಲರೂ ಕೂಡ ಸಾರ್ವಜನಿಕರು ಹಾಗೂ ಎಲ್ಲ ಯುವಕರು ಎಲ್ಲ ಎಲ್ಲ ತಂಡಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಬಹುಮಾನ ಕಾರ್ಯಕ್ರಮಕ್ಕೆ ಧನ್ಯವಾದ ಹೇಳ್ತದೆ. ಎಲ್ಲರೂ ಕೂಡ ಧನ್ಯವಾದಗಳು. ಈ ಒಂದು ಟೂರ್ನಮೆಂಟ್ ಕುರಿತು ನಮ್ಮ ನಮಾಜ್ ಮಾಡದಲ್ಲಿ ಕಮತೆ ಸರ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು, ಸಲಾಮ್ ಅಲೈಕುಮ್. ये जो हमारे कमते मोहल्ले सॉरी हमारे नमाज माल की जानिब से जो एक तमाम मोहल्ले के लोग यानी हमारे पड़ोस के हिंदू भाई और मुस्लिम दोनों मिलकर एक अच्छी मिसाल दी। सबसे पहले मैं उनका दिल की गहराई से उनका इस्तकबाल करता हूँ। तो सबसे खुशी की बात है कि टीम में जितने भी लोग पार्टिसिपेट किए थे उन तमाम का हमारे नमाज माल की जानिब से फिर एक बार आपका स्वागत करता हूँ। अब रही बात जीत हार की, कोई भी एक टीम जीतने वाली या हारने वाली उसी को खेल कहते हैं। यानी आने वाले सब लोग जीतते नहीं है, बोलकर कोई हारता है कोई जीतता है। तो आखिरकार इस तीन दिन के टूर्नामेंट में आखिरकार मनगोती की टीम ने फाइनल मैच जीता, उनको हम सॉरी नरसिंहपुर।
नरसिंहपुर।